My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength.
ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ. ಈಗ ನಾವು ಧ್ಯಾನಿಸೋದೇನು? ಪೇರೆಂಟ್ಸನ್ನು ಪ್ರೀತಿಸುವಂಥದ್ದು. ಪೇರೆಂಟ್ಸ್ ಅಂದರೆ ಪೋಷಕರನ್ನು ಪ್ರೀತಿಸಬೇಕು. ವೃದ್ಧಾಪ್ಯಕ್ಕೆ ಬಂದಾಗ ಯಾಕೋಬನು ತನ್ನ ಮಗನಾದ ಯೋಸೇಫನಿಗೆ ಕರೆಯುತ್ತಾನೆ, ಮಗನೇ ಒಂದು ಸಾರಿ ಬಾಪ, ನಿನ್ನೊಂದಿಗೆ ಮಾತಾಡಬೇಕು ಎಂದು ಕರೆದಾಗ ಯೋಸೇಫನು ಏನ್ ಮಾಡ್ತಾ ಇದ್ದನು ಗೊತ್ತಾ? ಆ ದೇಶವನ್ನು ಪರಿಪಾಲಿಸುವ ಪ್ರಧಾನಮಂತ್ರಿಯಾಗಿದ್ದ. ಯೋಸೇಫನ ಬಳಿಗೆ ಸೇವಕನು ಬಂದು, ಅಯ್ಯ ನಿಮ್ಮ ತಂದೆ ಬಾ ಅನ್ನುತ್ತಿದ್ದಾರೆ, ಹೋಗಿ ಹೇಳವನಿಗೆ, ನಾನು ಖಾಲಿಯಾಗಿ ಕೂತ್ಕೊಂಡು ಕಾಲಕ್ಷೇಪ ಮಾಡ್ತಾ ಇಲ್ಲ, ಇಲ್ಲಿ ಎಷ್ಟೋ ದೊಡ್ಡ ಜವಾಬ್ದಾರಿಕೆಯಿಂದ ಕೂಡಿದ ಕೆಲಸ ಮಾಡ್ತಿದ್ದೇನೆ, ಯಾವಾಗ್ಲೂ ಕರೆಯಬೇಡ ಎಂದು ಹೇಳು ಎಂದು ಹೇಳಲಿಲ್ಲ. ಪ್ರಿಯರೇ, ಪ್ರಧಾನಮಂತ್ರಿ ಆದಾಗಿಯೂ ಎಷ್ಟೋ ಜವಾಬ್ದಾರಿಕೆ ಇದ್ದಾಗಿಯೂ ತಂದೆ ಕರೆಯುತ್ತಿದ್ದಾರೆ ಎಂಬುದನ್ನು ತಿಳ್ಕೊಂಡಾಗ ಯೋಸೇಫನು ತನ್ನ ಉದ್ಯೋಗ, ತನ್ನ ಜವಾಬ್ದಾರಿಕೆ ಪಕ್ಕಕ್ಕಿಟ್ಟು ತಂದೆ ಕರೆಯುತ್ತಿದ್ದಾರೆ ಅಂದುಕೊಂಡು ಓಡೋಡಿ ಹೋಗ್ತಾನೆ. ಪ್ರಿಯರೇ, ನೋಡೋಣ ಬನ್ನಿ ಪರಾಂಬರಿಸುವಂಥದ್ದು. ಆದಿಕಾಂಡ ನಲವತ್ತೇಳನೇ ಅಧ್ಯಾಯ ವಚನ ಇಪ್ಪತ್ತೇಳರಿಂದ.
ಯಾಕೋಬನು ಐಗುಪ್ತ ದೇಶದಲ್ಲಿ ಹದಿನೇಳು ವರ್ಷ ಬದುಕಿದನು. ಯಾಕೋಬನು ಯೋಸೇಫನ ಬಳಿಯಲ್ಲಿ ಹದಿನೇಳು ವರ್ಷ ಇದ್ದನು. ಯೋಸೇಫನು ಯಾಕೋಬನ ಬಳಿಯಲ್ಲಿ ಹದಿನೇಳು ವರ್ಷ ಇದ್ದನು. ಎಷ್ಟು ಅದ್ಭುತವಾಗಿದೆ ನೋಡಿ ಬೈಬಲ್ನಲ್ಲಿ. ಯೋಸೇಫನಿಗೆ ಹದಿನೇಳು ವರ್ಷಗಳವರೆಗೂ ಯಾಕೋಬನು ತನ್ನ ಪ್ರಾಣದಂತೆ ಪ್ರೀತಿಸ್ತಾನೆ. ಈಗ ಯೋಸೇಫನು ತನ್ನ ತಂದೆಯನ್ನು ಹದಿನೇಳು ವರ್ಷಗಳವರೆಗೂ ಪ್ರಾಣದಂತೆ ಪ್ರೀತಿಸಿ ಪ್ರಾಣದಂತೆ ಪೋಷಿಸ್ತಾನೆ. ನೀವು ಕೂಡ ಎಷ್ಟು ಕಾಲದವರೆಗೂ ತಂದೆ ತಾಯಿಗಳ ಬಳಿಯಲ್ಲಿದ್ದೀರೋ ಅಷ್ಟು ಕಾಲದವರೆಗೂ ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮ ಬಳಿಯಲ್ಲಿರುವ ಹಕ್ಕಿದೆ. ಬೇಡ ಅನ್ನಲು ಯಾರೊಬ್ಬರಿಗೂ ಯಾವ ಹಕ್ಕು ಇಲ್ಲ. ಆದರೆ ದುರದೃಷ್ಟವೇನೆಂದರೆ ಕೆಲವೊಂದು ಜನ ಹೆಂಡತಿಯರು ಸಹಕರಿಸುತ್ತಾರೆ, ಸಂತೋಷದಿಂದ ಅತ್ತೆ ಮಾವ ಅವರನ್ನು ನೋಡಿಕೊಳ್ತಾರೆ. ಇನ್ನು ಕೆಲವರು ಹಿಂಸಿಸುತ್ತಾರೆ. ಈ calvary ಸ್ವರ ವೀಕ್ಷಿಸುವಂತಹ ಸಹೋದರರೇ ಹಾಗೆಯೇ ಸಹೋದರಿಯರೇ, ತಂದೆ ತಾಯಿಗಳನ್ನು ಪೋಷಿಸಬೇಕಾದ ಜವಾಬ್ದಾರಿಕೆ ದೇವರು ಮಗನಿಗೆ ಕೊಟ್ಟಿದ್ದಾರೆ. ಭಾರತ ದೇಶದ ಸಂವಿಧಾನದ ಪ್ರಕಾರ ತಂದೆ ತಾಯಿಗಳನ್ನು ಪೋಷಿಸಬೇಕಾದ ಜವಾಬ್ದಾರಿಕೆ ಪುರುಷನಿಗಿದೆ ಎಂದು ಕಾನೂನು ತಿಳಿಯಪಡಿಸುತ್ತೆ. ಪುರುಷನಿಗೆ ಆಸೆ ಇರಬಹುದು ತಂದೆ ತಾಯಿಗಳಿಗೆ ಚೆನ್ನಾಗಿ ನೋಡಿಕೊಳ್ಬೇಕೆನ್ನುವುದು, ಮಗನಿಗಿರಬಹುದು ತಂದೆ ತಾಯಿಗಳಿಗೆ ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಆಸೆ, ಆದರೆ ಸೊಸೆಗಿರಬೇಕಲ್ಲವೇ? ಆದರೆ ಅದೇನೋ ಕೆಲವೊಂದು ಜನ ಸೊಸೆಯಂದಿರಿಗೆ ಅತ್ತೆ ಅಂದರೆ ಸ್ವಲ್ಪ ಕೂಡ ಆಗೋದಿಲ್ಲ. ಅದಕ್ಕೆ ಸಾಧಾರಣವಾಗಿ ಇಂತಹ ಮಾತು ಹೇಳ್ತಾ ಇರ್ತಾರೆ, ಅತ್ತೆ ಇಲ್ಲದಂತಹ ಸೊಸೆಯಂದಿರು ಮುಂದೆ ಏನು ಎಷ್ಟೋ ಉತ್ತಮ ಅಂತೆ, ಅತ್ತೆ ಇಲ್ಲದ ಸೊಸೆ ಏನಂತೆ ಎಷ್ಟೋ ಉತ್ತಮ ಅಂತೆ. ಅದು ಕ್ಷೇಮ ಮಾತ್ರ ಅಲ್ಲವೇ ಅಲ್ಲ. ಯೋಸೇಫನಿಗೂ ಕೂಡ ಹೆಂಡತಿ ಇದ್ದಳು ಎಂದು ಮರೆಯಬೇಡಿ. ಆದರೆ ಯೋಸೇಫನ ಹೆಂಡತಿ ಅರ್ಥ ಮಾಡಿಕೊಳ್ತಾಳೆ, ನನ್ನ ಗಂಡನ ಜವಾಬ್ದಾರಿಕೆ ತನ್ನ ತಂದೆಯನ್ನು ನೋಡಿಕೊಳ್ಳುವಂಥದ್ದಾಗಿದೆ. ಅಡ್ಡ ಬರಲಿಲ್ಲ, ಅಡೆತಡೆ ಮಾಡಲಿಲ್ಲ. ಆದರೆ ಈ ದಿನದ ದೌರ್ಭಾಗ್ಯವೇನೆಂದರೆ ಗಂಡ ತಾನು ಸಂಪಾದಿಸುವ ಸಂಪಾದನೆಯಲ್ಲಿ ಒಂದು ಸಾವಿರ ಆಗಲಿ ಎರಡು ಸಾವಿರ ಆಗಲಿ ತಂದೆ ತಾಯಿಗಳ ಔಷಧಿಗಾಗಿ ಒಂದು ವೇಳೆ ಕಳಿಸೋಣ ಅಂದ್ಕೊಂಡ್ರೆ ಒಪ್ಪಿಕೊಳ್ಳುವಂತಹ ಹೆಂಡತಿಯರು ಎಷ್ಟು ಜನ ಇದ್ದಾರೆ? ಸಹಕರಿಸುವಂತಹ ಹೆಂಡತಿಯರು ಎಷ್ಟು ಜನ ಇದ್ದಾರೆ? ಈ calvary ಸ್ವರ ವೀಕ್ಷಿಸುವವರಲ್ಲಿ ಖಚಿತವಾಗಿ ಈ ರೀತಿ ಸಹಕರಿಸುವವರು ಇದ್ದಾರೆಂದು ನಂಬುತ್ತೇನೆ. ಇದು ನಮ್ಮ ಕನಿಷ್ಠ ಜವಾಬ್ದಾರಿಕೆ ಆಗಿದೆ ಎಂದು ಭಾವಿಸುವಂಥವರಿದ್ದಾರೆ ಎಂದು ನಾನು ನಂಬುತ್ತೇನೆ. ನಂಬಿಕೆ ಅಂತೀರಾ, ಭ್ರಮೆ ಅಂತೀರಾ, ಏನನ್ನುತ್ತೀರಿ? ನಂಬಿಕೆ ಆಗಿರಲಿ ಅನ್ನುವವರು ಇದ್ದೇ ಇರುತ್ತೀರಿ. ಎಸ್, ಯೋಸೇಫನ ಹೆಂಡತಿ ಸಹಕರಿಸಿರುವುದರಿಂದಲೇ ಯೋಸೇಫನು ಯಾಕೋಬನಿಗೆ ಅಷ್ಟು ಪ್ರೀತಿಯಿಂದ ನೋಡಿಕೊಳ್ತಾನೆ. ಪ್ರಿಯ ಸಹೋದರಿಯರೇ, ಸೊಸೆಯಾಗಿ ಸಹಕರಿಸಿರಿ, ಹೆಂಡತಿಯಾಗಿ ಸಹಕರಿಸಿರಿ. ಈ ದಿನ ನೀವು ಹೆಂಡತಿಯಾಗಿರೋದಾದರೆ ಒಂದು ದಿನ ಸೊಸೆ ಬಂದಾಗ ನೀವು ಕೂಡ ಅತ್ತೆಯಾಗುತ್ತೀರಿ. ನೀವು ಏನನ್ನು ಬಿತ್ತುತ್ತೀರೋ ಅದನ್ನು ಕೊಯ್ಯುವಂಥದ್ದು ತಪ್ಪಿದ್ದಲ್ಲ ಎಂಬ ವಾಸ್ತವ ಮರೆಯಬೇಡಿ. ಮಗನೇ ಯೋಸೇಫನೇ, ಒಂದು ಸಾರಿ ಬಾ ಮಗನೇ ಎಂಬ ವಾರ್ತೆ ಕಳಿಸಿದ ಪ್ರಿಯರೇ ಯೋಸೇಫನಿಗೆ ಯಾಕೋಬನು. ಯೋಸೇಫನು ನೆಪ ಹೇಳಲಿಲ್ಲ, ಕತೆ ಹೇಳಲಿಲ್ಲ, ತಕ್ಷಣವೇ ಬರ್ತಾನೆ ಪ್ರಿಯರೇ. ನೋಡೋಣ ಬನ್ನಿ, ಇಪ್ಪತ್ತೊಂಬತ್ತನೇ ವಚನ. ಇಸ್ರಾಯೇಲನಿಗೆ ಅವಸಾನ ಕಾಲ ಸಮೀಪಿಸಿದಾಗ ಅವನು ತನ್ನ ಮಗನಾದ ಯೋಸೇಫನನ್ನು ಕರೆಸಿ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ನಂಬಿಕೆಯಿಂದಲೂ ಪ್ರೀತಿಯಿಂದಲೂ ನನ್ನ ಮಾತನ್ನು ನಡೆಸಬೇಕು. ಏನೆಂದರೆ ನೀನು ಐಗುಪ್ತ್ಯ ದೇಶದಲ್ಲಿ ಸಮಾಧಿ ಮಾಡಬೇಡವೆಂದು ಕೇಳುತ್ತೇನೆ. ಯೋಸೇಫನೇ, ಒಂದು ಸಾರಿ ಬಾ ಮಗನೇ. ಟೈಮ್ ಇಲ್ಲಪ್ಪ, ನಾನೇನಾದರೂ ಖಾಲಿಯಾಗಿದ್ದೇನೆ ಅಂದ್ಕೊಳ್ತೀಯಾ? ಯಾವಾಗ್ಲೂ ಬಾ ಅನ್ನುತ್ತಾ ಇದ್ದೀ ಎಂದು ಅನ್ನಲಿಲ್ಲ ಪ್ರಿಯರೇ. ತಮ್ಮ ತಂಗಿಯಂದೇರೆ, ತಂದೆ ತಾಯಿ ವೃದ್ಧಾಪ್ಯಕ್ಕೆ ಬಂದಾಗ ಅವರು ಪದೇ ಪದೇ ನಿಮ್ಮನ್ನು ನೋಡಲಿಚ್ಛಿಸುತ್ತಾರೆ. ಕಾರಣ ಗೊತ್ತಾ? ಅದು ಅವರ ಕೊನೆ ಕ್ಷಣ ಆಗಿರಬಹುದು ಎಂಬ ಯೋಚನೆ ಇರಬಹುದು ಎಂದು ಮರೆಯಬೇಡಿ. ತಂದೆಯಾಗಿರ್ಬೋದು, ತಾಯಿ ಆಗಿರ್ಬೋದು, ವೃದ್ಧಾಪ್ಯಕ್ಕೆ ಬಂದಾಗ ಅವರು ಪದೇ ಪದೇ ಫೋನ್ ಮಾಡಿ ನಿಮಗೆ ಕಾಣಬೇಕೆಂದು ಬಯಸಿದಾಗ ಹಾಗೆ ಯಾಕೆ ಅಂದ್ಕೊಳ್ತಾರೆ ಗೊತ್ತಾ? ಯಾರಿಗೆ ಗೊತ್ತು? ಈ ದಿನವೇ ಹೊರಟು ಹೋಗ್ತೇನೇನೋ, ಈ ದಿನವೇ ಸಾಯುತ್ತೇನೇನೋ, ಕೊನೆ ಸಾರಿ ನನ್ನ ಮಗನಿಗೆ ನೋಡಬೇಕು, ಕೊನೆ ಸಾರಿ ನನ್ನ ಮಗಳಿಗೆ ನೋಡಬೇಕು, ಒಂದು ಸಾರಿ ಅವರೊಂದಿಗೆ ಮಾತಾಡಬೇಕು ಎಂಬ ತವಕ ಇರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳದೆ ಅಪಾರ್ಥ ಮಾಡಿಕೊಂಡು ಮಾಡೋದೇನೆಂದರೆ ಸಿಟ್ಟಾಗ್ತೇವೆ, ಕೋಪಗೊಳ್ತೇವೆ. ಅವರ ತವಕ ಏನೆಂದು, ಅವರ ಹೃದಯದಲ್ಲಿರುವ ಭಯ ಏನೆಂದು ನಮಗೆ ಅರ್ಥ ಆಗಲ್ಲ. ನಮಗೆ ಅವರ ಪ್ರೀತಿ ಒಂಥರ ಸಿಟ್ಟು, ಕೋಪ ಹುಟ್ಟಿಸುತ್ತೆ. ಪ್ರಿಯ ಸಹೋದರರೇ, ಸಹೋದರಿಯರೇ, ಯಾಕೋಬನು ಕರೆದಾಗ ಯೋಸೇಫನು ನಾನು ಬ್ಯುಸಿಯಾಗಿದ್ದೇನೆಂದು ಹೇಳಲಿಲ್ಲ ಪ್ರಿಯರೇ. ಹೋಗಿ ತಂದೆಯ ಪಕ್ಕದಲ್ಲೇ ಕೂತ್ಕೊಳ್ತಾನೆ. ಅಪ್ಪ ಹೇಳಪ್ಪ, ಯಾಕೆ ಕರೆದೆ? ನಾನು ಮರಣ ಹೊಂದಲಿಕ್ಕಿದ್ದೇನೆ ಮಗನೇ, ನನಗೆ ನೀನೇ ಸಮಾಧಿ ಮಾಡಬೇಕು. ಏನಂತೆ? ನನಗೆ ನೀನೇ ಸಮಾಧಿ ಮಾಡಬೇಕು. ಕಂಡ ಕಡೆಯಲ್ಲೆಲ್ಲ ನನಗೆ ಸಮಾಧಿ ಮಾಡಬೇಡ ಮಗನೇ. ನಮ್ಮ ಕುಟುಂಬದವರೆಲ್ಲ ಒಂದೇ ಸ್ಥಳದಲ್ಲಿ ಸಮಾಧಿ ಮಾಡುವುದಕ್ಕೋಸ್ಕರವಾಗಿ ನಿಮ್ಮ ತಾತ, ನಿಮ್ಮ ಮುತ್ತಾತ ಅಬ್ರಹಾಮನು ಒಂದು ಸ್ಥಳ ಕೊಂಡ್ಕೊಂಡಿದ್ದಾನೆ. ಅಲ್ಲಿಯೇ ಅವನು ಸಮಾಧಿ ಮಾಡಲ್ಪಟ್ಟಿದ್ದಾನೆ. ಅಲ್ಲಿಯೇ ನಿನ್ನ ತಾತ ಸಮಾಧಿ ಮಾಡಲ್ಪಟ್ಟಿದ್ದಾನೆ. ಅಲ್ಲಿಯೇ ನಾನು ಸಮಾಧಿ ಮಾಡಲ್ಪಡಬೇಕು ಮಗನೇ. ನನ್ನನ್ನು ಕಂಡ ಕಡೆಯಲ್ಲೆಲ್ಲ ಸಮಾಧಿ ಮಾಡಬೇಡ ಮಗನೇ. ತನ್ನ ಅಗಲುವಿಕೆಯ ಕುರಿತು ಹೇಳಿಕೊಳ್ಳಬೇಕು ಎಂದು ಆಶಿಸಿದಾಗ ಮಗನಾದಂತಹ ಯೋಸೇಫನು ತಕ್ಷಣವೇ ಬರ್ತಾನೆ. ಪ್ರಿಯರೇ, ನೀವು ಎಷ್ಟೇ ದೊಡ್ಡ ಉದ್ಯೋಗದಲ್ಲಿದ್ದರೂ, ಎಷ್ಟೇ ಆಸ್ತಿ ಪಾಸ್ತಿ ನಿಮಗಿದ್ದರೂ, ಎಷ್ಟೇ ದೊಡ್ಡ ಅಧಿಕಾರಿಯಾಗಿದ್ದರೂ, ತಂದೆ ತಾಯಿ ನಿಮ್ಮನ್ನು ಕಾಣಬೇಕು, ನಿಮ್ಮನ್ನು ನೋಡಬೇಕೆಂದು ಆಶಿಸಿದಾಗ ದಯವಿಟ್ಟು ಸಹೋದರರೇ, ಸಹೋದರಿಯರೇ, ಸ್ವಲ್ಪ ಸಮಯ ಅವರಿಗೋಸ್ಕರ ತೆಗೆದಿಡಿರಿ. ಯಾಕೆಂದರೆ ವೃದ್ಧಾಪ್ಯಕ್ಕೆ ಬಂದ ನಂತರ, ಕೇಳಿರಿ, ವೃದ್ಧಾಪ್ಯಕ್ಕೆ ಬಂದಾಗ ಅವರಿಗೆ ಬೇಕಾದದ್ದು ಆಸ್ತಿಗಳಲ್ಲ. ವೃದ್ಧಾಪ್ಯಕ್ಕೆ ಬಂದಾಗ ಅವರಿಗೆ ಬೇಕಾದದ್ದು ಅಂತಸ್ತುಗಳಲ್ಲ. ವೃದ್ಧಾಪ್ಯಕ್ಕೆ ಬಂದಾಗ ಅವರಿಗೆ ಬೇಕಾದದ್ದು ಅಂದವಲ್ಲ, ಚಂದವಲ್ಲ. ವೃದ್ಧಾಪ್ಯಕ್ಕೆ ಬಂದಾಗ ಅವರಿಗೆ ಬೇಕಾದದ್ದು ಆದರಣೆ. ಮಗನು ಕೊಡುವ, ಮಗಳು ಕೊಡುವ ಆದರಣೆ, ಅದೇ ಅವರಿಗೆ ಬೇಕಾದ ಆಸ್ತಿ. ಆ ತಂದೆ ತಾಯಿ ಸಂಪಾದಿಸಿರುವ ಆಸ್ತಿಯಾಗಿರ್ಬೋದು, ಸಮಸ್ತವನ್ನು ನೀವು ಹಂಚಿಕೊಂಡು ಈಗ ಅನುಭವಿಸುತ್ತಾ ಇರಬಹುದು. ಆದರೆ ವೃದ್ಧಾಪ್ಯದಲ್ಲಿ ಅವರು ಕೋರಿಕೊಳ್ಳೋದೇನೆಂದ್ರೆ ಸ್ವಲ್ಪ ಸಮಯ ನೀವು ಅವರಿಗೋಸ್ಕರ ತೆಗೆದ್ರೆ ಸಾಕು, ಅದೇ ಅವರಿಗೆ ಮಹಾಭಾಗ್ಯವೆಂದು ಮರೆಯಬೇಡಿ. ಯೋಸೇಫನು ಓಡೋಡಿ ತಕ್ಷಣವೇ ಬರ್ತಾನೆ. ಆ ನಂತರ ಏನಾಯಿತು ನೋಡೋಣ ಬನ್ನಿ. ನಲವತ್ತೆಂಟನೇ ಅಧ್ಯಾಯ ಕೆಲವು ಕಾಲವಾದ ಮೇಲೆ ನಿನ್ನ ತಂದೆಯು ಬಹಳ ಬಲಹೀನನಾಗಿ ಬಿದ್ದಿದ್ದಾನೆಂಬ ವರ್ತಮಾನವು ಯೋಸೇಫನಿಗೆ ಬರಲು, ಆಗ ಅವನು ಮನಸ್ಸೆ, ಎಫ್ರಾಯೀಮ್ ಎಂಬ ತನ್ನಿಬ್ಬರ ಮಕ್ಕಳನ್ನು ಸಂಗಡ ಕರೆದುಕೊಂಡು ಹೋದನು. ಅಯ್ಯ ಯೋಸೇಫನೇ, ನಿಮ್ಮ ತಂದೆ ಆರೋಗ್ಯ ಪೂರ್ತಿ ಕೆಟ್ಟೋಗಿದೆ ಅಂತೆ ಎಂದು ಹೇಳಿದಾಗ ಯೋಸೇಫನು, ಆ ಮುದುಕನಿಂದ ನನಗೆ ದೊಡ್ಡ ತಲೆನೋವಾಗಿದೆ, ಒಂದಲ್ಲ ಒಂದು ರೋಗ ಬರ್ತೆ ಎಂದು ಹೇಳಲಿಲ್ಲ ಪ್ರಿಯರೇ, ಎಂದು ಹೇಳಿ ಕಿರ್ಚಲಿಲ್ಲ. ತಂದೆ ಆರೋಗ್ಯ ಕೆಟ್ಟೋಗಿದೆ ಎಂದು ಕೇಳಿದಾಗ ದೇಶವನ್ನೇ ಪರಿಪಾಲಿಸುವಂತಹ ಪ್ರಧಾನಮಂತ್ರಿಯಾದ ಯೋಸೇಫನು ಪ್ರೀತಿಯಿಂದ ಮಾತಾಡಿಸುವುದಕ್ಕಾಗಿ, ಪರಾಂಬರಿಸುವುದಕ್ಕಾಗಿ ಓಡೋಡಿ ಹೋಗುತ್ತಾನೆ. ಈ ದಿನಗಳಲ್ಲಿ ಪಾಪ ತಂದೆ ತಾಯಿಗಳ ಆರೋಗ್ಯ ಕೆಟ್ಟೋದಾಗ ಅವರನ್ನು ಕಾಣುವಂಥದ್ದೇ ಮಕ್ಕಳಿಗೆ ಕಷ್ಟಕರವಾಗಿ ಮಾರ್ಪಟ್ಟಂತಹ ದೌರ್ಭಾಗ್ಯದ ದಿನಗಳಾಗಿವೆ. ಯೋಸೇಫನು ಒಬ್ಬ ಅದ್ಭುತನಾದ ಮಗನಾಗಿದ್ದ. ತಂದೆಯ ಆರೋಗ್ಯ ಕೆಟ್ಟೋದಾಗ ತಾನೇ ಓಡೋಡಿ ಹೋಗ್ತಾನೆ. ಆ ಯೋಸೇಫನು ಒಬ್ಬನೇ ಹೋಗಲಿಲ್ಲ ಪ್ರಿಯರೇ, ತನ್ನೊಂದಿಗೆ ತನ್ನ ಮಕ್ಕಳನ್ನು ಕೂಡ ಕರೆದುಕೊಂಡು ಹೋಗುತ್ತಾನೆ. ಎಷ್ಟೋ ಜನ ತಂದೆಯಂದರು, ಎಷ್ಟೋ ಜನ ತಾಯಂದಿರು ನನ್ನ ಬಳಿಗೆ ಬಂದು ಏನೆಂದು ಅಳ್ತಾರೆ ಗೊತ್ತಾ? ಅಯ್ಯ, ನಮ್ಮ ಮಗನಿಗೆ ನಮ್ಮ ಜೊತೆ ಮಾತಾಡಬೇಕೆಂಬ ಆಸೆ ಇರುತ್ತೆ, ಆದರೆ ಸೊಸೆ ಬಿಡೋದಿಲ್ಲಯ್ಯ, ಸೊಸೆ ಮಾತಾಡಲು ಬಿಡಲಯ್ಯ. ನಮ್ಮ ಮೊಮ್ಮಗನಿಗೆ ಮೊಮ್ಮಗಳಿಗೆ ನಮ್ಮ ಸಂಗಡ ಮಾತಾಡಬೇಕೆಂಬ ಆಸೆ ಇರುತ್ತೆ, ಆದರೆ ನಮ್ಮ ಸೊಸೆ ಮೊಮ್ಮಗನಿಗಾಗಲಿ ಮೊಮ್ಮಗಳಿಗಾಗಲಿ ಬರಗೊಡಿಸಲಯ್ಯ. ನಮ್ಮ ಮಗಳಿಗೆ ಆಸೆ ಇರುತ್ತೆ ನಮ್ಮ ಬಳಿಗೆ ಬಂದು ಕೆಲವು ದಿನ ನಮ್ಮೊಂದಿಗೆ ಇರಬೇಕೆಂದು, ಆದರೆ ನಮ್ಮ ಅಳಿಯ ಸ್ವಲ್ಪವೂ ಒಪ್ಪೋದಿಲ್ಲಯ್ಯ, ಎಂದಿಗೂ ಬರಗೊಡಿಸೋದಿಲ್ಲ, ಎಂದಿಗೂ ಬಂದು ನಮ್ಮೊಂದಿಗೆ ಇರಗೊಡಿಸೋದಿಲ್ಲ. ಕೇಳಿ ಪ್ರಿಯರೇ, ನನಗೆ ಮದುವೆಯಾಗಿ ಸುಮಾರು ಇಪ್ಪತ್ತು ನಾಲ್ಕು ವರ್ಷಗಳಾಗ್ತಿವೆ. ಈ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಯಾವತ್ತೇ ಆಗಲಿ ನನ್ನ ಹೆಂಡತಿ ತನ್ನ ತಂದೆ ತಾಯಿ ಬಳಿಗೆ ಹೋಗಿ ಬರ್ತೇನೆಂದಾಗ ಯಾವತ್ತೂ ನೋ ಅನ್ನಲಿಲ್ಲ, ಯಾವತ್ತೂ ಬೇಡ ಎಂದು ಹೇಳಲಿಲ್ಲ. ಇನ್ನೊಂದು ವಿಷಯ ಹೇಳ್ತೇನೆ ಕೇಳಿ. ನನಗೆ ಮದುವೆ ಆದಂದಿನಿಂದ ಇಂದಿನವರೆಗೂ ನನ್ನನ್ನು ಬಿಟ್ಟು ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿ ಒಂದು ಹತ್ತು ದಿನ ಇದ್ದಿರುವ ಸಂದರ್ಭ ಒಂದು ಕೂಡ ಇಲ್ಲ. ಯಾವತ್ತೇ ಆಗಲಿ ನನ್ನ ಹೆಂಡತಿ ನನಗಿಂತಲೂ ತನ್ನ ತವರು ಮನೆಯವರನ್ನು ಪ್ರೀತಿಸಿ ಅಲ್ಲೇ ಇರಬೇಕು ಆಶಿಸುವ ಸಂದರ್ಭ ಇಲ್ಲ. ಯಾವತ್ತೂ ಕೂಡ ನಾನು ಹೋಗುವಾಗ ಬೇಡ ಅನ್ನಲಿಲ್ಲ. ಅಂತಹ ಗಂಡ ದೊರಕಿದ್ದಾನೆ ಅಂದುಕೊಂಡು ತವರು ಮನೆಗೆ ಹೋಗಿ ಅಲ್ಲೇ ಸೆಟ್ಲ್ ಆಗಲಿಲ್ಲ. ದಯವಿಟ್ಟು ಕೇಳಿ ಪ್ರಿಯರೇ, ಸಹೋದರರೇ, ನಿಮ್ಮನ್ನು ಹೇಗೆ ತಂದೆ ತಾಯಿಗಳು ಸಾಕಿ ಸಲಹಿ ಬೆಳೆಸಿದಾರೋ ಹಾಗೆಯೇ ನಿಮ್ಮ ಹೆಂಡತಿಯನ್ನು ಕೂಡ ಸಾಕಿ ಸಲಹಿ ಬೆಳೆಸಿದ್ದಾರೆ. ನಿಮ್ಮ ಹೆಂಡತಿಗೂ ಕೂಡ ತನ್ನ ತಂದೆ ತಾಯಿಗಳ ಮೇಲೆ ಜವಾಬ್ದಾರಿಕೆ ಇದೆ, ಹಾಗೆಯೇ ಪ್ರೀತಿ ಇದೆ. ಅವಳು ತವ್ರ ಮನೆಗೆ ಹೋಗಿ ತಂದೆ ತಾಯಿ ನೋಡಿ ಬರ್ತೇನೆ, ತಂದೆ ತಾಯಿಗಳ ಆರೋಗ್ಯ ಸರಿಯಿಲ್ಲ ಎಂದು ಹೇಳಿದಾಗ ದಯವಿಟ್ಟು ಆತಂಕ ಪಡಿಸಬೇಡಿ, ಅಭ್ಯಂತರ ಪಡಿಸಬೇಡಿ. ಸಾಧ್ಯವಾದರೆ ನೀವು ಕೂಡ ಜೊತೆಗೆ ಹೋಗಿ. ಅದು ನಿಮ್ಮ ಜವಾಬ್ದಾರಿಕೆಯಾಗಿದೆ. ಅದು ಕ್ರಿಸ್ತನ ಪ್ರೀತಿಯನ್ನು ತೋರಿಸುವಂತಹ ವ್ಯಕ್ತಿತ್ವ ಆಗಿದೆ.
ತಂದೆ ತಾಯಿಗಳನ್ನು ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳಬೇಕಾದಂತಹ ಜವಾಬ್ದಾರಿಕೆ ಮಗನಿಗಿದೆ, ಕರೆಕ್ಟೇ. ಅದೇ ಸಮಯದಲ್ಲಿ ಒಂದು ವೇಳೆ ನಿಮ್ಮ ಹೆಂಡತಿ ತನ್ನ ತಂದೆ ತಾಯಿಗಳಿಗೆ ಒಬ್ಬಳೇ ಮಗಳಾಗಿರೋದಾದರೆ, ಅವರ ಕುಟುಂಬದಲ್ಲಿ ಮಗನು ಇಲ್ಲದೇ ಇದ್ದರೆ, ನಿಮ್ಮ ಹೆಂಡತಿ ತನ್ನ ತಂದೆ ತಾಯಿಗಳಿಗೆ ಒಬ್ಬಳೇ ಮಗಳಾಗಿರೋದಾದರೆ ಸಹೋದರರೇ, ಹಾಗಾದರೆ ಆ ಮಗಳನ್ನು ಹೆತ್ತಿರುವಂತಹ ತಂದೆ ತಾಯಿಗಳು ವೃದ್ಧಾಪ್ಯಕ್ಕೆ ಬಂದಾಗ ಯಾರು ಅವರನ್ನು ನೋಡಿಕೊಳ್ಳಬೇಕು ಹೇಳ್ರಿ? ಯಾರು ನೋಡ್ಕೊಳ್ಬೇಕು? ಮಗಳು ಅಳಿಯನಲ್ಲವೋ? ಹಾಗಾಗಿ calvary ಸ್ವರ ವೀಕ್ಷಕರಲ್ಲಿ ಒಂದು ವೇಳೆ ನಿಮ್ಮ ಹೆಂಡತಿ ತನ್ನ ತಂದೆ ತಾಯಿಗಳಿಗೆ ಒಬ್ಬಳೇ ಮಗಳಾಗಿರುವುದಾದರೆ ಕೇಳಿ, ಒಬ್ಬ ಅಣ್ಣನಂತೆ ಒಬ್ಬ ಸೇವಕನಂತೆ ನಿಮಗೆ ಮನವಿ ಮಾಡಿಕೊಳ್ತೇನೆ. ಅಂತಹ ತಂದೆ ತಾಯಿಗಳಿಗೆ ನೀವು ಒಬ್ಬ ಮಗನಂತಿರುವುದಾದರೆ ನಿಜವಾಗ್ಲೂ ಅದು ದೊಡ್ಡ ಆಶೀರ್ವಾದ. ಆ ಜವಾಬ್ದಾರಿಕೆಯನ್ನು ಸ್ವೀಕರಿಸಿರಿ, ಅದು ದಿವ್ಯ ದಾನವಾಗಿರುತ್ತೆ. ಮಗನೇ ಯೋಸೇಫನೇ, ನಿನಗೆ ನೋಡಬೇಕನಿಸುತ್ತಿದೆ, ನನ್ನ ಆರೋಗ್ಯ ಸರಿಯಾಗಿಲ್ಲ ಎಂದು ಹೇಳಿದಾಗ ಓಡೋಡಿ ಹೋಗುತ್ತಾನೆ ಪ್ರಿಯರೇ. ಯೋಸೇಫನು ಬ್ಯುಸಿಯಾಗಿದ್ದೇನೆ ಎಂದು ಹೇಳಲಿಲ್ಲ, ಓಡೋಡಿ ಹೋಗುತ್ತಾನೆ. ಅಪ್ಪ ಹೇಗಿದ್ದಿ ಎಂದು ಕೇಳ್ತಾನೆ. ಮಗನೇ, ನಾನು ತೀರಿ ಹೋಗುವುದಕ್ಕಿಂತ ಮುಂಚೆ ಒಂದು ಕೆಲಸ ಮಾಡಬೇಕು ಮಗನೇ. ಏನು ಹೇಳಪ್ಪ ಅಂದಾಗ, ನಿನ್ನ ಮಕ್ಕಳೆಲ್ಲಿ? ಮನಸ್ಸೆ, ಎಫ್ರಾಯಿಮ್ ಇಬ್ಬರು ಮಕ್ಕಳನ್ನು ಕರೆತಂದ ಪ್ರಿಯರೇ, ತನ್ನ ತಂದೆಗೆ ತೋರಿಸುವುದಕ್ಕಾಗಿ. ಸಹೋದರರೇ, ಸಹೋದರಿಯರೇ, ಮೊಮ್ಮಕ್ಕಳನ್ನು ನೋಡುವ ಹಕ್ಕು ವೃದ್ಧಾಪ್ಯದಲ್ಲಿರುವಂತಹ ತಾತ ಅಜ್ಜಿಗೆ ಇದೆ. ಆ ಪ್ರೀತಿಯಿಂದ ಅವರನ್ನು ದೂರ ಮಾಡುವ ಹಕ್ಕು ನಿಮಗಿಲ್ಲ. ನಿಮ್ಮ ಮಕ್ಕಳಿಗೆ ತಮ್ಮ ತಾಯಿಯ ತಂದೆ ತಾಯಿಗಳೊಂದಿಗೆ, ಅಂದರೆ ಅಜ್ಜಿ ತಾತ ಅವರೊಂದಿಗಾಗಲಿ ಇಲ್ಲವೇ ತಂದೆಯ ತಂದೆ ತಾಯಿಗಳೊಂದಿಗೆ ಸಮಯ ಕಳೆಯುವ ಹಕ್ಕು ನಿಮ್ಮ ಮಕ್ಕಳಿಗಿದೆ. ಅದೇ ರೀತಿಯ ಮಕ್ಕಳ ಪ್ರೀತಿ ಅನುರಾಗ ಹೊಂದಿಕೊಳ್ಳಬೇಕಾದಂತಹ ಹಕ್ಕು ಆ ವೃದ್ಧಾಪ್ಯದಲ್ಲಿರುವ ತಾತ ಅಜ್ಜಿಯವರಿಗಿದೆ. ಅಂತಹ ಅವರ ಹಕ್ಕು ಕಸಿದುಕೊಳ್ಳುವಂತಹ ರಾಕ್ಷಸತ್ವ ಮಾತ್ರ ಒಳ್ಳೆಯದಲ್ಲವೇ ಅಲ್ಲ. ತಾತನ ಬಳಿಗೆ, ಅಂದರೆ ಮಾವನ ಬಳಿಗೆ ತನ್ನ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿರುವಾಗ ಯೋಸೇಫನ ಹೆಂಡತಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ? ನನ್ನ ತಂದೆ ಆರೋಗ್ಯ ಸರಿಯಾಗಿಲ್ಲ ಅಂತೆ, ಒಮ್ಮೆ ನೋಡ್ ಬರ್ತೇನೆ. ಯಾವಾಗ್ಲೂ ಆತನನ್ನೇ ನೋಡ್ತಾ ಇರ್ತೀರಾ? ನೀವು ಹೋದ್ರೆ ಹೋಗಿ, ಮತ್ತೆ ಮಕ್ಕಳನ್ನು ಯಾಕೆ ಹೋಯ್ತೀರಿ ಎಂದು ಹೀಗೆ ಕಿರ್ಚಾಡಿ ಕೇಳಲಿಲ್ಲ ಪ್ರಿಯರೇ. ನಮ್ಮಲ್ಲಿ ಅಂಥವ್ರಿದ್ದೀರಾ? ಅದು ಒಳ್ಳೆಯದಲ್ಲ. ಯೋಸೇಫನು ತಂದೆಯನ್ನು ನೋಡಲು ಹೋದಾಗ ಯಾಕೋಬನು ಏನ್ ಮಾಡಿದನು ಗೊತ್ತಾ ಪ್ರಿಯರೇ? ಆ ಇಬ್ಬರು ಮಕ್ಕಳನ್ನು ತನ್ನ ಹತ್ತಿರಕ್ಕೆ ತೆಗೆದುಕೊಳ್ತಾನೆ. ಇಸ್ರಾಯೇಲ್ ದೇಶದ ಎಷ್ಟು ಗೋತ್ರಗಳು ಹೇಳಿ? ಒಟ್ಟು ಹನ್ನೆರಡು ಗೋತ್ರ. ಆ ಹನ್ನೆರಡು ಗೋತ್ರಗಳಲ್ಲಿ ಯೋಸೇಫನು ಇದ್ದಾನೋ ಇಲ್ಲವೋ? ಯೋಸೇಫನಿದ್ದಾನೆ. ಆದರೆ ಕೇಳಿ, ಯಾಕೋಬನು ವೃದ್ಧಾಪ್ಯಕ್ಕೆ ಬಂದಾಗ ಯೋಸೇಫನು ತನ್ನ ಮಕ್ಕಳನ್ನು ಕರೆದುಕೊಂಡು ಹೋಗಿ ತನ್ನ ತಂದೆಗೆ ತೋರಿಸಿದಾಗ ಯಾಕೋಬನು ಏನ್ ಮಾಡಿದನು ಗೊತ್ತಾ ಪ್ರಿಯರೇ? ಹೇಳ್ತೇನೆ, ಗಮನ ಕೊಟ್ಟು ಕೇಳಿರಿ.
ಗಮನ ಕೊಟ್ಟು ಕೇಳಿ. ಯೋಸೇಫನು ತನ್ನ ಮಕ್ಕಳನ್ನು ಕರೆದುಕೊಂಡು ಬಂದಾಗ ಮನಸ್ಸೆ ಎಫ್ರಾಯಿಮ್ ಅವರಿಬ್ಬರನ್ನು ಮುಂದೆ ಇಟ್ಟಾಗ ಯಾಕೋಬನು ಮಾಡಿದ್ದೇನೆಂದರೆ ಅವರಿಬ್ಬರನ್ನು ಕೂಡ ಆಶೀರ್ವದಿಸುತ್ತಾನೆ. ಮಗನಾದ ಯೋಸೇಫನೇ, ನಿನ್ನ ಮಕ್ಕಳಿಬ್ಬರೂ ಕೂಡ ನನ್ನ ಮಕ್ಕಳನ್ನಾಗಿ ಆಶೀರ್ವದಿಸುತ್ತಿದ್ದೇನೆ. ನಮ್ಮ ಹನ್ನೆರಡು ಗೋತ್ರಗಳಲ್ಲಿ ಮನಸ್ಸೇ ಎಫ್ರಾಯಿಮ್ ಕೂಡ ಸೇರಿಸುತ್ತಿದ್ದೇನೆ ಎಂದು ಹೇಳಿ ಅವರಿಬ್ಬರನ್ನು ಕೂಡ ಆಶೀರ್ವದಿಸಿದ ಪ್ರಿಯರೇ. ಹನ್ನೆರಡು ಗೋತ್ರಗಳಲ್ಲಿ ಮೊಮ್ಮಕ್ಕಳಲ್ಲಿ ಯಾರೇ ಆಗಲಿ ಆಶೀರ್ವದಿಸಲ್ಪಟ್ಟಿರುವುದಾದರೆ ಮನಸ್ಸೇ ಎಫ್ರಾಯಿಮ್. ಯೋಸೇಫನು ತನ್ನ ತಂದೆಯನ್ನು ಪ್ರೀತಿಸಿದ ಪುಣ್ಯಕ್ಕಾಗಿ ತನ್ನ ಮಕ್ಕಳನ್ನು ಅವನ ಬಳಿಗೆ ಕರೆದೊಯ್ದು ತನ್ನ ಪ್ರೀತಿಯನ್ನು ಹಂಚಿಕೊಂಡಿರುವಂತಹ ಪುಣ್ಯಕ್ಕಾಗಿ ಎರಡು ಪಟ್ಟು ಆಶೀರ್ವಾದಗಳನ್ನು ಯೋಸೇಫನು ತನ್ನ ಮಕ್ಕಳಿಗೆ ಕೊಡ್ತಾನೆ. ಸಹೋದರ ಸಹೋದರಿ, ನಿಮ್ಮ ಮಕ್ಕಳು ಹೊಂದಿಕೊಳ್ಳಬೇಕಾದ ಆಶೀರ್ವಾದ ಅವರಿಂದ ದೂರ ಮಾಡಬೇಡಿ. ಹಿರಿಯರ ಆಶೀರ್ವಾದ ನಮಗೇ ದಿವ್ಯದಾನ ಆಗಿದೆ ಎಂದು ಮರೆಯಬೇಡಿ. ಅನೇಕ ಸಾರಿ ನನ್ನ ಬಳಿಗೆ ತಂದೆ ತಾಯಿಗಳ ವಯಸ್ಸಲ್ಲಿರುವವರು ಬಂದು ಮಾತು ಹೇಳ್ತಾರೆ, ಅಯ್ಯ, ನಮ್ಮ ಆಯುಷ್ ಕೂಡ ನೀನೇ ಹೊತ್ತುಕೊಳ್ಬೇಕು, ನಮ್ಮ ದೇವರು ದೀರ್ಘಾಯುಷ್ಯನಿಂದ ನಿಮ್ಮನ್ನು ಆಶೀರ್ವದಿಸಬೇಕು, ನಿಮ್ಮನ್ನು ನಿಮ್ಮ ಹೆಂಡತಿ ಮಕ್ಕಳನ್ನು ದೇವರು ಬಹಳವಾಗಿ ಆಶೀರ್ವದಿಸಬೇಕು ಎಂದು ಹೀಗೆ ಎಷ್ಟೋ ಜನ ತಂದೆಯಂದರು, ಎಷ್ಟೋ ಜನ ತಾಯಿಯಂದರು ಈ ಮಾತು ನನಗೆ ಹೇಳಿದ್ದಾರೆ. ಸತೀಶ್ ಕುಮಾರಾದ ನಾನು ಹೊಂದಿಕೊಂಡಿರುವ ಆಶೀರ್ವಾದಗಳಲ್ಲಿ ಬಹುಶ್ರೇಷ್ಠವಾದ ಆಶೀರ್ವಾದ ಯಾವುದು ಗೊತ್ತಾ? ತಂದೆಯಂದೆರ ತಾಯಿಯಂದೆರ ಆಶೀರ್ವಾದ. ಈ calvary ಸ್ವರ ವೀಕ್ಷಿಸುವಂತಹ ತಂದೆಯಂದಿರನ್ನು ತಾಯಿಯಂದಿರನ್ನು ಹೊಂದಿಕೊಂಡಿರುವ ಸಹೋದರ ಸಹೋದರಿಯರೇ, ಹಿರಿಯರ ಆಶೀರ್ವಾದ ನಮಗೆ ಆರೋಗ್ಯ ಆಗಿದೆ. ತಂದೆ ತಾಯಿಗಳ ಆಶೀರ್ವಾದ ನಮಗೆ ಆಯುಷ್ ಆಗಿದೆ. ಇದನ್ನು ನಂಬುವಂಥವರು ಖಚಿತವಾಗಿದ್ದೇ ಇರ್ತೀರಿ. ಹಾಗಾಗಿ ದಯವಿಟ್ಟು ಇಂದಿನಿಂದ ತಂದೆ ತಾಯಿಗಳನ್ನು ಬಾಧೆಪಡಿಸುವುದನ್ನು ಬಿಡಿರಿ, ಅವರ ಮನಸ್ಸು ನೋಯಿಸುವುದನ್ನು ಬಿಡಿರಿ. ಒಮ್ಮೆ ತಂದೆ ತಾಯಿಗಳು ಇಬ್ಬರು ವೃದ್ಧಾಪ್ಯದಲ್ಲಿ ಕೆಲವು ದಿನ ಮಗನ ಬಳಿಯಲ್ಲಿರಬೇಕೆಂದು ಇಚ್ಛಿಸಿ ಮಗನ ಬಳಿಗೆ ಬಂದರೆ ಸೊಸೆ ಬಿಡಲಿಲ್ಲ ಪ್ರಿಯರೇ. ಯಾವುದೋ ಒಂದು ನೆಪ ಹೇಳಿ, ಯಾವುದೋ ಒಂದು ಕಾರಣ ಹೇಳಿ ಅತ್ತೆಯನ್ನು ಮಾವನನ್ನು ಬಯಸುತ್ತಾ ಇದ್ದಳು. ಕೊನೆಗೆ ಮನಸ್ಸು ನೋಯಿಸುತ್ತಾ ಇದ್ದಳು. ಆ ಅತ್ತೆಗೂ ಮಾವನಿಗೂ ಎರಡು ಪ್ಲೇಟ್ಗಳಲ್ಲಿ ಅನ್ನ ಹಾಕೋದ್ರ ಬದಲಿಗೆ ಒಂದೇ ಪ್ಲೇಟಲ್ಲಿ ಹಾಕ್ತಿದ್ದಳು. ಮಾವ ಊಟ ಮಾಡಿದ ನಂತರ ಅತ್ತೆ ಊಟ ಮಾಡಬೇಕು. ಅದು ಕೂಡ ಸಾಮಾನ್ಯ ತಟ್ಟೆ ಅಲ್ಲ ಪ್ರಿಯರೇ. ಅವರ ಮನೆಯಲ್ಲಿ ನಾಯಿ ಇತ್ತು. ಆ ನಾಯಿಗಿಡುವಂತಹ ತಟ್ಟೆಯಲ್ಲಿಯೇ ತಂದು ಇವರಿಗೆ ಊಟ ಬಡಿಸ್ತಾ ಇದ್ದಳು. ತಿನ್ರಿ. ಆ ನಾಯಿಯ ತಟ್ಟೆಯನ್ನೇ ಕ್ಲೀನ್ ಮಾಡಿ ಆ ತಂದೆ ಊಟ ಮಾಡಿದ ನಂತರ ಆ ತಾಯಿ ಊಟ ಮಾಡ್ತಿದ್ದಳು. ಇದು ಹೀಗೆ ಅನೇಕ ದಿನ ನಡೆಯಿತು.
ಮಗನು ಮನೆಗೆ ಬಂದು ಹೆಂಡತಿಗೆ ಹೇಳ್ತಾನೆ, ತಂದೆ ತಾಯಿಗಳು ಬಂದು ನನ್ನೊಂದಿಗೆ ಇರಲು ಬಯಸ್ತಿದ್ದಾರಂದ್ರೆ ನಡೆಯಲ್ಲ, ನಮ್ಮ ಮನೆಯಲ್ಲಿ ಅವರಿರಲು ನಾನು ಬಿಡಲ್ಲ. ನನಗೆ ಅವರು ಸಾಕಿ ಸಲಹಿದ್ದಾರೆ, ಪ್ರಯೋಜಕನಾಗಿ ಮಾಡಿದ್ದಾರೆ, ಚೆನ್ನಾಗಿ ಓದಿಸಿದ್ದಾರೆ, ಓದಿಸಿದ್ದಕ್ಕೆ ಉದ್ಯೋಗ ಸಿಕ್ಕಿದೆ, ಉದ್ಯೋಗ ಮಾಡ್ತಿದ್ದಕ್ಕೆ ಸಂಬಳ ಸಿಕ್ತಿದೆ, ಸಂಬಳ ಬರ್ತಿರೋದ್ರಿಂದಲೇ ನಿಮಗೆ ಯಾವ ಕೊರತೆ ಇಲ್ಲದಂತೆ ನೋಡಿಕೊಳ್ತಿದ್ದೇನೆ. ಈಗ ಅವರು ಕೊಟ್ಟ ಭಿಕ್ಷೆ ಅಲ್ಲವೋ ನನ್ನ ಜೀವಿತ ಈಗ ಯಾಕೆ ಬೇಡ ಅನ್ನುತ್ತಿ? ವೃದ್ಧಾಪ್ಯದಲ್ಲಿ ನಾನೇ ಮಗನಾಗಿ ನೋಡಿಕೊಳ್ಬೇಕಲ್ಲವೇ ಅಂದಾಗ ಬೇಡವೇ ಬೇಡ, ನಾನು ಮದುವೆಯಾಗಿರೋದು ನಿನಗೆ ಮಾಡಿ ಹಾಕುವುದಕ್ಕೋಸ್ಕರ, ಇಡೀ ಲೋಕಕ್ಕೆಲ್ಲ ಮಾಡಿ ಹಾಕುವುದಕ್ಕಾಗಲ್ಲ ಎಂದು ಮುಲಾಜಿಲ್ಲದೆ ಹೇಳಿದಳು. ಕೊನೆಗೆ ಎಷ್ಟೋ ಕೈಕಾಲಿಗೆ ಬಿದ್ದು ಬೇಡಿಕೊಳ್ತಾನೆ. ಆಯ್ತು ಸರಿ, ಒಂದು ಕಂಡೀಷನ್, ಇವತ್ತಲ್ಲ ನಾಳೆ ಸಾಯುವಂಥವರನ್ನು ತಂದು ಮನೆಯಲ್ಲಿಡುವುದಾದ್ರೆ ನಾಳಿನ ದಿನ ಸತ್ತರೆ ನಮ್ಮ ಮನೆಗೆ ಒಳ್ಳೆಯದಲ್ಲ, ಮತ್ತವರನ್ನು ಎಲ್ಲಿಡೋಣ? ಮನೆ ಹೊರಗಡೆ ಒಂದು ಗುಡಿಸಲು ಹಾಕೋಣ, ಇಲ್ಲವೇ ಆ ಕಾರ್ ಶೆಡ್ ಇದೆಯಲ್ಲವೇ ಅಲ್ಲಿ ಅವರು ಬಿದ್ದಿರಬೇಕು. ಇವರಿಗೇನೋ ಟ್ರಿಬಲ್ ಬೆಡ್ರೂಮ್ ಇದೆ ಪ್ರಿಯರೇ, ಟ್ರಿಬಲ್ ಬೆಡ್ರೂಮಲ್ಲಿ ಇರ್ತಾರೆ ಇವರು. ಬ್ಯಾಂಕ್ ಲೋನ್ ಕೊಟ್ಟಿದೆ, ಕೋಟಿ ರೂಪಾಯಿ ಮನೆಯೊಳಗಡೆ ಇರ್ತಾರೆ. ಬ್ಯಾಂಕಿನವರು ಲೋನ್ ಕೊಡಲು ಕಾರಣ ಅವನಿಗಿರುವ ಉದ್ಯೋಗ, ಅವನಿಗಿರುವ ಉದ್ಯೋಗಕ್ಕೆ ಕಾರಣ ಓದಿರೋದು. ಆ ಮಗನು ಆ ರೀತಿ ಓದಿರೋದಾದ್ರೆ ತಂದೆ ತಾಯಿ ಎಷ್ಟೋ ಕಷ್ಟಪಟ್ಟು ಓದಿಸಿರುವುದರಿಂದಲೇ ಅವನು ಆ ರೀತಿ ಓದಿದ. ಚೆನ್ನಾಗಿ ಓದಿರೋದ್ರಿಂದಲೇ ಉದ್ಯೋಗ ಸಿಕ್ಕಿತ್ತು, ಉದ್ಯೋಗ ಸಿಕ್ಕಿರೋದ್ರಿಂದಲೇ ಸಂಬಳ ಬರ್ತಿದೆ, ಸಂಬಳ ಬರ್ತಿರೋದ್ರಿಂದಲೇ ಬ್ಯಾಂಕಿನವರು ಲೋನ್ ಕೊಟ್ಟಿದ್ದಾರೆ. ಲೋನ್ ಸಿಕ್ಕಿದ್ದಕ್ಕೆ ಒಳ್ಳೆ ಮನೆಯಲ್ಲಿ ಇರ್ತಾ ಇದ್ದಾರಂತೆ. ಈಗ ಆ ಮನೆಯಲ್ಲಿ ಅಂತೆ ಆ ಮಗನನ್ನು ಸಾಕಿ ಸಲಹಿರುವಂತಹ ತಂದೆ ತಾಯಿ ಬರಬಾರ್ದಂತೆ ಕಂಡೀಷನ್ ಇಟ್ಟು ಹೊರಗಡೆ ಶೆಡ್ಡಲ್ಲೇ ಇಟ್ಟರು. ಈ calvary ಸ್ವರ ವೀಕ್ಷಕರಲ್ಲಿ ಇಂತಹ ಕ್ರೂರರು ಯಾರೊಬ್ಬರು ಕೂಡ ಇರಬಾರದು. ಆ ತಂದೆ ತಾಯಿ ವೃದ್ಧಾಪ್ಯದಲ್ಲಿ ಹಾಗೆ ಸುಧಾರಿಸಿಕೊಂಡು ಅಲ್ಲೇ ಇದ್ರೆ ಒಂದು ದಿವಸ ಆ ಪ್ಲೇಟು ಮಾಯವಾಗಿ ಹೋಯ್ತು. ಯಾವ ಪ್ಲೇಟು? ನಾಯಿ ಪ್ಲೇಟ್ ಮಾಯವಾಯಿತು. ಮಾಯವಾಗಿರುವುದರಿಂದ ಅವರಿಗೆ ಬ್ರೇಕ್ಫಾಸ್ಟ್ ಹಾಕ್ಲಿಲ್ಲ, ಅವರಿಗೆ ಲಂಚ್ ಹಾಕ್ಲಿಲ್ಲ. ಗಂಡ ರಾತ್ರಿ ಎಂಟು ಗಂಟೆಗೆ ಬಂದ, ಅಲ್ಲಿಯ ತನಕ ಒಂದು ಲೋಟ ನೀರು ಕೊಡಲಿಲ್ಲ ಪ್ರಿಯರೇ. ಗಂಡ ಬಂದ ತಕ್ಷಣವೇ ಹೆಂಡತಿ ಹೇಳ್ತಾಳೆ, ನಿಮ್ಮ ತಂದೆ ತಾಯಿ ಏನ್ ಮಾಡಿದ್ದಾರೆ ಗೊತ್ತಾ? ಏನ್ ಮಾಡಿದ್ದಾರೆ? ಅವರಿಗೆ ನಾಯಿ ತಟ್ಟೆಯಲ್ಲಿ ಊಟ ಹಾಕ್ತಿದ್ದೆ ಅಂದುಕೊಂಡು ನಾಚಿಕೆ ಅನುಭವಿಸಿ ಆ ನಾಯಿ ತಟ್ಟೆ ಮುಚ್ಚಿಟ್ಟಿದ್ದಾರೆ. ಅದಕ್ಕೆ ಹೇಳಿದೆ ಅವರನ್ನು ಕರೆತರಬೇಡೆಂದು. ಅವರು ಬಂದಂದಿನಿಂದ ನಮಗೆ ಮನಃಶಾಂತಿ ಇಲ್ಲದಂತಾಗಿದೆ. ನಿಜವೋ? ತಂದೆ ತಾಯಿ ಮನೆಗೆ ಬಂದ್ರೆ ಮನಃಶಾಂತಿ ಇಲ್ಲದಂತೆ ಆಗುತ್ತದೆಯೋ? ಮನಃಶಾಂತಿ ಇಲ್ಲದಂತಾಗುವುದಲ್ಲ ಪ್ರಿಯರೇ, ನಿಮ್ಮ ಮನಸ್ಸು ಹಾಳಾಗಿ ಹೋಗಿದೆ, ಅದಕ್ಕಾಗಿಯೇ ಮನಃಶಾಂತಿ ಇಲ್ಲದಂತಾಗಿದೆ. ಆ ಹೆಂಡತಿ ಬಂದ ಗಂಡನಿಗೆ ಇದೆಲ್ಲ ಹೇಳಿ ಸಿಟ್ಟು ಕೋಪ ಹುಟ್ಟಿಸಿದ್ದಕ್ಕೆ ಆ ಗಂಡ ಏನೋ ಮೂರ್ಖನಂತೆ ಕೋಲು ತಕೊಂಡು ತಂದೆ ತಾಯಿಗೆ ಹೊಡೆಯಲು ಆರಂಭಿಸಿದ ಪ್ರಿಯರೇ. ತಂದೆ ತಾಯಿಗಳಿಗೆ ಕೋಲಿನಿಂದ ಹೊಡೆಯುತ್ತಾ ಇರುವಾಗ ತಕ್ಷಣವೇ ಮೊಮ್ಮಗ ಅಡ್ಡ ಬಂದು, ಅಪ್ಪ ಅಪ್ಪ, ತಾತ ಅಜ್ಜಿಗೆ ದಯವಿಟ್ಟು ಹೊಡೆಯಬೇಡ ಅಪ್ಪ ಅಂದಾಗ, ಏ ನೀ ಸುಮ್ಮನೆ ಇರು, ಈ ವಯಸ್ಸಲ್ಲಿ ಇವರಿಗೆ ಅನ್ನ ಹಾಕೋದೇ ಹೆಚ್ಚು, ಅನ್ನ ಹಾಕೋದು ಹೆಚ್ಚು. ಇದೇ ಮಾತು ನೀವು ಹಸುಕೂಸಾಗಿರುವಾಗ ತಂದೆ ತಾಯಿ ಅದೇ ಮಾತಾಡಿರೋದಾದ್ರೆ ನಿಮ್ಮ ಪರಿಸ್ಥಿತಿ ಏನು?
ಅಸ್ಥಿ ಪಂಜರದಂತೆ ಇರ್ತಾ ಇದ್ರಿ ನೀವು. ತಂದೆ ತಾಯಿ ಒಂದು ಗಂಟೆ ಹೊತ್ತಿನವರೆಗೂ ಚಂದ್ರಮಾಮನ ಕತೆ ಹೇಳಿ, ನಿಮಗಿಷ್ಟ ಆಗುವ ಎಷ್ಟೋ ಕತೆ ಹೇಳಿ, ಆ ಬೋಲಿನಲ್ಲಿರುವ ಅನ್ನವೆಲ್ಲ ನಿಮಗೆ ತಿನ್ನಿಸುವುದಕ್ಕಾಗಿ ಎಷ್ಟೋ ತಾಳ್ಮೆಯಿಂದ ಎದುರು ನೋಡ್ತಾ ಇದ್ರು. ಅಂತಹ ತಂದೆ ತಾಯಿ ವೃದ್ಧಾಪ್ಯಕ್ಕೆ ಬಂದಾಗ, ನಿಮ್ಮ ದಯೆಯ ಮೇಲೆ ಅವರು ಆಧಾರಗೊಳ್ಳಬೇಕಾದ ಕರ್ಮ ಅವರಿಗೆ ಬಂದಾಗ, ನಾಯಿ ತಟ್ಟೆಯಲ್ಲಿ ಅನ್ನ ಹಾಕೋದು, ಸಾವಿನೇಟ್ ಹೊಡೆಯೋದು. ಆ ಮಗ ಬಂದು ಹೇಳ್ತಾನೆ, ಅಪ್ಪ ತಾತಾಜ್ಜಿಗೆ ಏನು ಮಾಡಬೇಡ ಅಂದಾಗ, ಮಗನೇ ನಿನ್ನ ಪಕ್ಕ ಸರಿ ಅಂದ. ಇವರು ನಾಯಿ ತಟ್ಟೆ ಮುಚ್ಚಿಟ್ಟಿದಾರಂತೆ. ಆ ಮಗ ಹೇಳ್ತಾನೆ, ನಾಯಿ ತಟ್ಟೆ ಅವರು ಮುಚ್ಚಿಟ್ಟಿಲ್ಲಪ್ಪ, ನಾಯಿ ತಟ್ಟೆ ನಾನೇ ಮುಚ್ಚಿಟ್ಟಿದ್ದೇನೆ ಅಂದ. ನೀನ್ಯಾಕೆ ಮುಚ್ಚಿಟ್ಟಿ ಮಗನೇ? ದೊಡ್ಡವನಾದ ಮೇಲೆ ನನಗೂ ಮದುವೆ ಆಗುತ್ತೆ, ನನಗೂ ಕೂಡ ನನ್ನ ಅಮ್ಮಳಂತಹ ಹೆಂಡತಿ ಬರ್ತಾಳೆ, ಆಗ ನನಗೆ ನಾಯಿ ತಟ್ಟೆ ಸಿಗೋದು ಕಷ್ಟಕರವಾಗಿರಬಹುದು, ಅದಕ್ಕೆ ಇವಾಗಲೇ ಆ ತಟ್ಟೆ ಮುಚ್ಚಿಟ್ಟಿದ್ದೇನೆ. ನಾನು ದೊಡ್ಡವನಾದ ಮೇಲೆ ನಿಮಗೂ ಕೂಡ ಶೆಡ್ಡಲ್ಲೇ ಇಡ್ತೇನೆ, ನಾಯಿ ಪ್ಲೇಟ್ನಲ್ಲೇ ನಿಮಗೂ ಕೂಡ ಅನ್ನ ಹಾಕ್ತೇನೆ, ಅದಕ್ಕೆ ಮುಚ್ಚಿಟ್ಟಿದ್ದೇನಪ್ಪ ಅಂದ. ಆಗ ಅವನ ತಾಯಿ ಓಡೋಡಿ ಬಂದೆ, ಅಯ್ಯಯ್ಯಯ್ಯಯ್ಯೋ, ನಿನಗೆ ಮುದ್ದಾದ ತುತ್ತು ಮಾಡಿ ತಿನ್ನಿಸಿದೇನಲ್ಲವೋ, ಅತಿಯಾದ ಪ್ರೀತಿಯಿಂದ ಬೆಳೆಸಿದೇನಲ್ಲವೋ, ನನಗೆ ನಾಯಿ ತಟ್ಟೆಯಲ್ಲಿ ಅನ್ನ ಹಾಕ್ತೇನಂತೀಯಾ? ಅಮ್ಮ, ನನ್ನ ಅಪ್ಪನಿಗೂ ಕೂಡ ತಾತ ಅಜ್ಜಿ ಅದೇ ರೀತಿಯಾಗಿ ಬೆಳೆಸಿದ್ದಾರೆ. ಅಂಥವರಿಗೆ ಈ ದಿನ ನಾಯಿ ತಟ್ಟೆಯಲ್ಲಿ ಊಟ ಮಾಡುವ ಗತಿ ಬಂದಿರೋದಾದರೆ ನಿನ್ನಂಥವಳು ಕೂಡ ಅಂಥ ಪ್ಲೇಟಲ್ಲೇ ತಿನ್ನೋದು ಒಳ್ಳೆಯದು. ಬೈಬಲ್ ಹೇಳುತ್ತದೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವುದಿಲ್ಲ. ಮನುಷ್ಯನು ಏನನ್ನು ಬಿತ್ತುತ್ತಾನೋ ಅದನ್ನು ಕೊಯ್ಯುವಂಥದ್ದು ತಪ್ಪಿದಲ್ಲ. ಸಹೋದರಿಯರೇ, ನಿಮ್ಮಲ್ಲಿ ಯಾರಾದರೂ ಇದ್ದೀರಾ? ಈ ದಿನ ನಾನು ಸಾರಿರುವ ಸಂದೇಶ ನಿಮ್ಮ ಮನಸ್ಸಲ್ಲಿ ಯಾರಿಗಾದರೂ ಕಷ್ಟ ಅನಿಸಿದೆಯಾ? ಇಲ್ಲಯ್ಯ, ನೀವು ಹೇಳಿರೋದು ನೂರಕ್ಕೆ ನೂರರಷ್ಟು ವಾಕ್ಯಾನುಸಾರವಾಗಿದೆ ಎಂದು ನಂಬುವಂಥವರಿರುವುದಾದರೆ ಕೈ ತೋರಿಸ್ತೀರಾ? Thank you so much. ತಂದೆ ತಾಯಿಗಳನ್ನು ಸನ್ಮಾನಿಸಿರಿ, ಆಗ ನೀವು ದೀರ್ಘ ಆಯುಷನ್ನು ಹೊಂದಿಕೊಂಡಿರುವಿರಿ. ಈ calvary ಸ್ವರ ವೀಕ್ಷಕರಲ್ಲಿ ನಮ್ಮ ಪ್ರಿಯ ಸಹೋದರಿಯರ ತಂದೆ ತಾಯಿಗಳಾಗಿರ್ಬೋದು ಅಥವಾ ನಮ್ಮ ಸಹೋದರರ ತಂದೆ ತಾಯಿಗಳಾಗಿರಬಹುದು, ಯಾರೊಬ್ಬರು ಕೂಡ ವೃದ್ಧಾಪ್ಯದಲ್ಲಿ ಬಾಧೆ ಪಡುವವರಾಗಿರಬಾರದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಮ್ಮ ತಂದೆಯಂದಿರು ತಾಯಿಯಂದಿರು ನಾವು ಪ್ರೀತಿಸಲಾರದ ಕಾರಣಕ್ಕಾಗಿ ಅವರು ಕಣ್ಣೀರು ಸುರಿಸುವಂಥದ್ದು ನಮಗೆ ಎಂದಿಗೂ ಅದು ಕ್ಷೇಮವೇ ಅಲ್ಲ ಪ್ರಿಯರೇ. ಅವರ ಕಣ್ಣೀರು ನಮ್ಮ ಕಷ್ಟಗಳಿಗೆ ಕಾರಣವಾಗಿ ಮಾರ್ಪಡ್ತವೆ, ನಮ್ಮನ್ನು ಕೊನೆಗೆ ಕಡೆಗಾಣಿಸುವ ಕಣ್ಣೀರಾಗಿರ್ತವೆ. ಈ ಭೂಮಿಯ ಮೇಲೆ ಒಳ್ಳೆಯ ಆರೋಗ್ಯದಿಂದ ದೀರ್ಘಾಯುಷುಳ್ಳವರಾಗಿ ನಾವಿರಬೇಕಾದರೆ ನಮ್ಮ ತಂದೆ ತಾಯಿಗಳನ್ನು ನಾವು ಪ್ರೀತಿಸಬೇಕು, ಪೋಷಿಸಬೇಕು, ಪರಾಂಬರಿಸಬೇಕು. ಕೊನೆಗೆ ಯಾಕೋಬನು ಯೋಸೇಫನಿಗೆ ಹೇಳ್ತಾನೆ, ಮಗನೇ, ನೀನೇ ನನ್ನ ಸಮಾಧಿ ಮಾಡಬೇಕು.
ದೇವರು ಯೋಸೇಫನಿಗೆ ಆ ಕೃಪೆ ಕೊಡ್ತಾರೆ. ಯಾಕೋಬನು ಮರಣ ಹೊಂದಿದಾಗ ಯೋಸೇಫನೇ ಹತ್ತಿರದಲ್ಲಿದ್ದು ತನ್ನ ತಂದೆಯನ್ನು ಸಮಾಧಿ ಮಾಡುತ್ತಾನೆ. ಈ ಕಾಲದಲ್ಲಿ ಸಮಾಧಿ ಕಾರ್ಯಕ್ರಮ ಹೇಗೆ ಜರುಗುತ್ತವೆ ಗೊತ್ತಾ? Zoom call, YouTube live. Sir, ನಿಮ್ಮ ತಾಯಿ ಸತ್ತಿದ್ದಾರೆ, ಬೇಗ ಹೊರಟು ಬನ್ನಿ. ನನ್ನ ಜಾಬ್ನಲ್ಲಿ ಲೀವ್ ಸಿಗೋದು ನನಗೆ ಕಷ್ಟಕರವಾಗಿದೆ, ನನ್ನ ಹೆಂಡತಿ ಮಕ್ಕಳನ್ನು ಸಡನ್ ಆಗಿ ಬಿಟ್ಟು ಬರೋದು ಕಷ್ಟ, ನೀವೇ ಎಲ್ಲ ಕಾರ್ಯಕ್ರಮ ಮಾಡಿರಿ, ಆದ್ರೆ ಈಗೋ ಯೂಟ್ಯೂಬಲ್ಲಿ ಮಾತ್ರ ಲೈವ್ ಆಗಿಡಿ, ನಾವು ಲೈವಲ್ಲಿ ನೋಡ್ತೇವೆ ಅಂತಾರೆ ಪಾಪಿಸ್ಟರು. ತಾಯಿ ನಿಮ್ಮನ್ನು ಯೂಟ್ಯೂಬಲ್ಲಿ ಹೆತ್ತಿದಾಳೋ? ಈ ದಿನ ಕೊನೆಗೆ ತಂದೆ ಸತ್ತಾಗ ತಾಯಿ ಸತ್ತಾಗ ಬಂದು ಸಮಾಧಿ ಕಾರ್ಯಕ್ರಮ ಮಾಡಬೇಕಾದ ಮಗನು ಮಗಳು ಈ ದಿನ ಕನಿಷ್ಠ ಕೊನೆ ಕ್ಷಣದಲ್ಲಾದರೂ ಬಂದು ಸಮಾಧಿ ಮಾಡ್ತಿಲ್ಲ. ಯೂಟ್ಯೂಬಲ್ಲಿ ನೋಡ್ತಾರಂತೆ, ಲೈವ್ ಆಗಿ ನೋಡ್ತಾರಂತೆ, ಝೂಮ್ ಕಾಲ್ ಅಲ್ಲಿ ನೋಡ್ತಾರಂತೆ, ರೆಕಾರ್ಡ್ ಮಾಡಿ ಕಳಿಸಿ ನಾವು ಮನೆಯವರೆಲ್ಲ ನೋಡ್ತೇವೆ ಅನ್ನುತ್ತಾರೆ. ಎಂಥ ದೌರ್ಭಾಗ್ಯ! ಈ ವಾಕ್ಯ ಕೇಳುವವರಲ್ಲಿ ಯಾರೊಬ್ಬರು ಅಂತಹ ದೌರ್ಭಾಗ್ಯ ಸ್ಥಿತಿಗೆ ಸೇರುವಂಥವರು ಆಗಿರಬಾರದು. ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ತಂದೆ ನನ್ನ ತಾಯಿ ಕೊನೆ ಕ್ಷಣದವರೆಗೂ ನನ್ನ ಜೊತೆಗೆ ಇದ್ರು. ನನ್ನ ತಂದೆ ನನ್ನ ತಾಯಿ ಕೊನೆಯದಾಗಿ ಮಾತಾಡಿದ್ದು ಕೂಡ ದೀನಸೇವಕನಾದ ನನಗೆ. ನನ್ನ ತಂದೆ ಕೊನೆಯದಾಗಿ ಮಾತಾಡಿದ್ದೇನು ಗೊತ್ತಾ? ಮಗನೇ, ನನ್ನನ್ನು ನಿನ್ನ ಕೈಯಲ್ಲಿ ತಕ್ಕೋ ಮಗನೇ ಅಂದಾಗ ನನ್ನ ಕೈಯಲ್ಲೇ ನನ್ನ ಕೈಯಿಂದ ನನ್ನ ತಂದೆಗೆ ಹೀಗೆ ಮೇಲೆತ್ತಿದೆ. ನನ್ನ ಕೈಯಲ್ಲಿಯೇ ನನ್ನ ತಂದೆ ಕಣ್ಮುಚ್ಚಿದ್ರು. ನನ್ನ ಕೈಯಿಂದಲೇ ನನ್ನ ತಂದೆಗೆ ಸಮಾಧಿ ಮಾಡಿದೆ. ಒಂದು ಭಾನುವಾರ ಆರಾಧನೆ ಮುಗಿದ ನಂತರ ನನ್ನ ತಾಯಿ ನನ್ನ ಬಳಿಗೆ ಬಂದಳು. ನಾನು ಮಾತಾಡಿಸಿದೆ, ನನ್ನನ್ನು ನೋಡಿದ್ರು, ನನ್ನನ್ನು ನೋಡುತ್ತಲೇ ಹೋದರು. ಕೆಲವು ನಿಮಿಷಗಳಾದ ನಂತರ ನನಗೆ ಫೋನ್ ಬಂತು, ಅಮ್ಮ ತೀರಿ ಹೋದಳೆಂದು. ನನ್ನ ತಾಯಿ ಕೊನೆಗೆ ನೋಡಿದ್ದು ಯಾರಿಗೆ ಗೊತ್ತಾ? ತಾನು ಬಹಳವಾಗಿ ಪ್ರೀತಿಸಿದ ಮಗನಿಗೆ. ನನ್ನ ಬಳಿಗೆ ಬಂದು ನನಗೆ ಭೇಟಿಯಾದ ನಂತರವೇ ಅಮ್ಮ ಹೋದಳು. ಆ ನನ್ನ ಅಮ್ಮಳಿಗೆ ನನ್ನ ಕೈಯಾರೆ ಸಮಾಧಿ ಮಾಡುವಂತಹ ಧನ್ಯತೆ ನನ್ನ ದೇವರು ನನ್ನ ಕೊಟ್ಟಿದ್ದಾರೆ. ಸಹೋದರ ಸಹೋದರಿಯರೇ, ಹನ್ನೆರಡು ಮಂದಿ ಮಕ್ಕಳಿದ್ರೂ ಕೂಡ ಯಾಕೋಬನು ಯೋಸೇಫನಿಗೆ ಹೇಳ್ತಿದ್ದಾನೆ, ಮಗನೇ ನೀನೇ ನನಗೆ ಸಮಾಧಿ ಮಾಡಬೇಕೆಂದು. ತಮ್ಮ ತಂಗಿಯಂದಿರೇ, ಸಹೋದರ ಸಹೋದರಿಯರೇ, ಕೇಳ್ತಿದ್ದೀರಾ? ತಂದೆ ತಾಯಿಗಳು ಈ ಲೋಕಯಾತ್ರೆ ಮುಗಿಸಿದ ನಂತರ ಯೂಟ್ಯೂಬ್ ಮೂಲಕ ಅಲ್ಲ, ಝೂಮ್ ಕಾಲ್ ಮೂಲಕ ಅಲ್ಲ, ವಿಡಿಯೋ ಕಾಲ್ ಮೂಲಕ ಅಲ್ಲ, ಅದು ನಿಮ್ಮ ಜವಾಬ್ದಾರಿಕೆಯಾಗಿದೆ. ತಂದೆಯನ್ನು ತಾಯಿಯನ್ನು ಅವರು ಕಣ್ಣು ಮುಚ್ಚಿದಾಗ ಸಮಾಧಿ ಮಾಡಬೇಕಾದ ಜವಾಬ್ದಾರಿಕೆ ನಿಮ್ಮದಾಗಿದೆ. ಅನಾಥರನ್ನಾಗಿ ಅವರನ್ನು ಬಿಟ್ಟು ಬಿಡಬೇಡಿರಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ತಂದೆ ಎಂದರೆ ತಾಯಿ ಎಂದರೆ ನಿಮ್ಮನ್ನು ಸರಿಯಾಗಿ ನೋಡಿಕೊಳ್ಳುವಂತಹ ಮಗನಿಲ್ಲ, ನಿಮ್ಮನ್ನು ಪ್ರೀತಿಸುವಂತಹ ಮಗನಿಲ್ಲ ಎಂದು ನೀವು ಅಂದ್ಕೊಳ್ಳೋದಾದರೆ ಈ ಟಿವಿ ಕಾರ್ಯಕ್ರಮ ಸ್ಕ್ರೀನ್ ಮೇಲೆ ಪ್ರಾರ್ಥನೆಗಾಗಿ ಕರೆ ಮಾಡಿ ಎಂಬ ಒಂದು ಫೋನ್ ನಂಬರ್ ಇರುತ್ತೆ ಅಲ್ಲವೇ? ನಿಮ್ಮ ಪಕ್ಕದ ಮನೆಯವರಿಗೆ ಹೇಳಿಡ್ರಿ, ನನಗೆ ಒಂದು ವೇಳೆ ಏನಾದರೂ ಆಗಿ ಕಣ್ಮುಚ್ಚುವುದಾದರೆ ನಮ್ಮ ಮಗನಿಗೆ ಹೇಳ್ರಿ, ನಮ್ಮ ಮಗನೇ ಎಲ್ಲ ನೋಡಿಕೊಳ್ತಾನೆ ಎಂಬುದಾಗಿ ಒಂದು ಮಾತನ್ನು ಹೇಳ್ರಿ. ಆಗ ಖಚಿತವಾಗಿ ಚಪ್ಪಾಳೆ ತಟ್ಟುವಂತಹ ಎಲ್ಲರೂ ಕೂಡ ನಿಮಗೆ ಗಂಡು ಮಕ್ಕಳಾಗಿದ್ದೇವೆ, ನಿಮಗೆ ಹೆಣ್ಣು ಮಕ್ಕಳಾಗಿದ್ದೇವೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ನಮ್ಮ calvary temple ಮಹಾಸಭೆ ಅಷ್ಟು ಮಾತ್ರವಲ್ಲ, ಇದೊಂದು ಮಹಾ ದೊಡ್ಡ ದೇವರ ಕುಟುಂಬ ಆಗಿದೆ. ಈ ಕುಟುಂಬದಲ್ಲಿ ಯಾರೊಬ್ಬರೂ ಕೂಡ ಅನಾಥರು ಅಲ್ಲವೇ ಅಲ್ಲ. ಹೌದೆನ್ನುವವರು ಬನ್ನಿ ಸೇರಿ ಪ್ರಾರ್ಥಿಸೋಣ. ಪರಿಶುದ್ಧ ದೇವರೇ, ನಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಬಿಡೋದಿಲ್ಲ ಎಂದು ಹೇಳಿದ್ದೀರಿ. ಅದಕ್ಕಾಗಿ ತಾನೇ ದೇವರೇ ನಿಮ್ಮ ಆತ್ಮನನ್ನು ನಮಗೆ ಅನುಗ್ರಹಿಸಿದ್ದೀರಿ. ಆ ಆತ್ಮ ದೇವರೇ ಅಲ್ಲವೋ ನಮ್ಮನ್ನು ಈ ರೀತಿಯಾಗಿ ಒಟ್ಟುಗೂಡಿಸಿ ನಿಮ್ಮ ಸನ್ನಿಧಿಯಲ್ಲಿ ನಿಮ್ಮ ವಾಕ್ಯದ ಮೂಲಕ ನಮ್ಮೆಲ್ಲರನ್ನೂ ಪ್ರೀತಿ ಎನ್ನುವಂತಹ ಬಾಂಧವ್ಯದಲ್ಲಿ ಬಂಧಿಸಿ ಒಬ್ಬರಿಗೊಬ್ಬರು ನಾವು ಇದ್ದೇವೆ, ಅನಾಥರು ಅಲ್ಲ ಎಂಬ ಭಾವನೆ ಇಲ್ಲದೆ ಜೀವಿಸುವಂತಹ ಭಾಗ್ಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ವಂದನೆಗಳು ದೇವರೇ. ವೃದ್ಧಾಪ್ಯಕ್ಕೆ ಬಂದಂತಹ ಯಾವುದೇ ತಂದೆ ತಾಯಿಗಳಾಗಲಿ ಆ ವೃದ್ಧಾಪ್ಯದಲ್ಲಿಯೇ ಅವರು ಕೊರಗುವವರಾಗಿರಬಾರದು, ನಿಟ್ಟುಸಿರು ಬಿಡುವಂಥವರಾಗಿರಬಾರದು ದೇವರೇ. ನೆಮ್ಮದಿ ಇಲ್ಲದೆ, ನಿದ್ರೆ ಇಲ್ಲದೆ ದೇವರೇ ಅವರು ಇರುವಂಥವರಾಗಿರಬಾರದು. ನೀವು ನಮ್ಮನ್ನು ಪ್ರೀತಿಸಿದ ವಿಧಾನದಲ್ಲಿಯೇ ಅವರನ್ನು ಪ್ರೀತಿಸಬೇಕೆಂದು ನೀವು ನಮಗೆ ಆಜ್ಞಾಪಿಸಿದ್ದೀರಿ. ನಿಮ್ಮ ವಾಕ್ಯವನ್ನು ಕ್ರಿಯೆಯಲ್ಲಿಡುವ ಕೃಪೆ ನಮಗೆ ದಯಪಾಲಿಸಿರಿ. ಈ ದಿನ ಯಾರ್ಯಾರು ಈ ವಾಕ್ಯವನ್ನು ಇದ್ದದ್ದನ್ನು ಇದ್ದ ಹಾಗೆ ಅಂಗೀಕರಿಸಿ ತಮ್ಮ ಹೃದಯಗಳಲ್ಲಿ ದೇವರೇ ಈ ವಾಕ್ಯವನ್ನು ಭದ್ರವಾಗಿಟ್ಟುಕೊಳ್ತಿದ್ದಾರೋ ಅವರನ್ನು ಧನ್ಯರನ್ನಾಗಿ ಮಾಡಿರಿ. ಹಾಗೆಯೇ ಪ್ರತಿ ತಂದೆ ತಾಯಿಗಳ ಆಶೀರ್ವಾದವನ್ನು ದೇವರೇ ನಮ್ಮೆಲ್ಲರ ಮೇಲೆ ಸುರಿಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.